ಈ ಕೋಮುವಾದ ಸೃಷ್ಟಿ ಮಾಡ್ತಕ್ಕಂಥವ್ರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಮಹ ಯಾರು ಚಕ್ರವರ್ತಿ ಸೂಲಿಬೆಲೆ ಅವರಾಗ್ಬೋದು ಅಥವಾ ಪುನೀತ್ ಕೆರೆಹಳ್ಳಿ ಅವರಾಗ್ಬೋದು, ಪ್ರತ್ಯೇಕವಾಗಿ ಇವರು ಮುಸ್ಲಿಮ್ಸ್ ವಿರೋಧ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ.
ನೋಡಿ, ಈಗ ಏನೋ ಒಂದೆರಡು ಹೆಸರು ಹೇಳಿದ್ರಲ್ಲ, ಪ್ರಖ್ಯಾತ ವಿಖ್ಯಾತ ಹೆಸರು ಹೇಳಿದ್ರಲ್ಲ, ವಿಶ್ವವಿಖ್ಯಾತ ಹೆಸರು ಹೇಳಿದ್ರಲ್ಲ, ಅವ್ರಿಗೆ ಇದು ಒಂದು ದಂಧೆ.
ಹ್ಮ್ ಹ್ಮ್ ಹಾ ಸರ್,
ಆ ಭಾಷಣ ಮಾಡೋದು ಅವ್ರಿಗೆ ಒಂದು ದಂಧೆ.
ದಂಧೆ.
ಅವ್ರ ಶೋಕಿಗೋಸ್ಕರ ದುಡ್ಡು ಬೇಕು, ಅದರ್ವೈಸ್ ಅವ್ರದ್ದೇನು ಬಿಸ್ನೆಸ್ ಏನು?
ಹ್ಮ್ ಹ್ಮ್ ಹ್ಮ್
ಹಾ, ನಂದು ಪ್ಯಾನ್ ಕಾರ್ಡ್ ತೋರಿಸ್ತೀನಪ್ಪ, ನಾನು ನೀವು ನನಗೆ ಕೇಳಿ ನನ್ನ ಪ್ಯಾನ್ ಕಾರ್ಡ್ ತೋರಿಸ್ತೀನಿ, ನಾನು ಪ್ರತಿ ವರ್ಷ ಎಷ್ಟು ಟ್ಯಾಕ್ಸ್ ಕಟ್ತೀನಿ, ನಂದು ಜಿ ಎಸ್ ಟಿ ಎಷ್ಟಿದೆ ತಗೊಳ್ಳಿ, ನೀವು ಡಿಸ್ಪ್ಲೇ ಮಾಡಿ.
ಹ್ಮ್ ಹ್ಮ್
ಅವ್ರಿಗೇನು ಭಾಷಣಕ್ಕೆ ಜಿ ಎಸ್ ಟಿ ಇದೆಯಾ?
ಹ್ಮ್
ಹಾ, ನೋಡಿ ಲಿಸ್ಟ್ ತೆಗೆದು ನೋಡಿ, ಜಿ ಎಸ್ ಟಿಗೆ ಯಾವ್ಯಾವ ಇದಕ್ಕೆ ಜಿ ಎಸ್ ಟಿಗೆ ಯಾವ್ಯಾವ ಅಂದ್ರೆ ಸರ್ವಿಸಿಗೆ ಬಿಸ್ನೆಸ್ಸಿಗೆ ಜಿ ಎಸ್ ಟಿ ಅಂತ ಇದೆ. ಈ ಜೊಳ್ಳ ಭಾಷಣಕ್ಕೆ ಏನಾದರೂ ಜಿ ಎಸ್ ಟಿ ಇದೆಯಾ? ಇಲ್ಲ. ಟ್ಯಾಕ್ಸ್ ಇದೆಯಾ? ಇಲ್ಲ.
ಹ್ಮ್
ಭಾಷಣ ಬಿಟ್ಟು ಅದು ಅದು ಅವ್ರದ್ದು ದಂಧೆ, ಅದು
ಹ್ಮ್ ಹ್ಮ್ ಹ್ಮ್
ದಂಧೆ, ಅದು ದಂಧೆ ಮಾಡೋರು.
ಹಾ ಸರ್.
ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ, ನಾವಾಗ್ಲಿ, ಜಯಂತ್ ಟಿ ಅವರಾಗ್ಲಿ, soujanya ಹೋರಾಟದಲ್ಲಿ ತೊಡಸ್ಕೊಂಡಂತ ಯಾರೇ ಆಗ್ಲಿ, ನೋಡಿ, ನಾವು ಸೇವೆ ಮಾಡಬೇಕು, ಏನೋ ಅಚೀವ್ ಮಾಡಬೇಕು, ಆ ನಂತರ ಫ್ಯಾನ್ಸ್ ಜಾಸ್ತಿ ಮಾಡ್ಕೋಬೇಕು. ಇದುವರೆಗೂ ಫ್ಯಾನ್ಸ್ ಅಂದ್ರೆ ಏನು ಅಂತ ನನಗೆ ಗೊತ್ತಿಲ್ಲ, ಅದರ ಮೀನಿಂಗ್ I don't know. ನಮಗೆ ಅದಲ್ಲ, ನಮಗೆ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ ನ್ಯಾಯ ತಲುಪಿಸ್ಕೊಡಿ ಇಷ್ಟೇ.
ಹ್ಮ್
ನಮಗಿದು ಪ್ರೊಫೆಷನಲ್ ಈ ಸಮಾಜ ಸೇವಕರು ಖಂಡಿತ ನಾನಲ್ಲ, ನಾನಂತೂ ಬೋರ್ಡ್ ಹಾಕೊಂಡಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಯಾವುದೇ ಬೋರ್ಡನ್ನು ಹಾಕೊಂಡಿಲ್ಲ. ನಾನು ಸೇವಕ, ನಾನು ಸಮಾಜ ಸೇವಕ, ನನ್ನ ಹತ್ರ ಬರ್ರಿ, ನಮ್ಗೆ ಅದೇನು ಇಲ್ಲ.
ಹ್ಮ್ ಹ್ಮ್
ಲೈಕ್ಸು ಗೀಕ್ಸು ಅವೆಲ್ಲ ನೋಡಿ ಬರ್ತವೆ, ಬೈಯೋರು ಬೈತಿರ್ತಾರೆ, ಹೊಗಳೋರು ಹೊಗಳ್ತಿರ್ತಾರೆ. ಹಾ, ನಾವು ಎರಡನ್ನೂ ಕೂಡ ಸಮಾನವಾಗಿಯೇ ಸ್ವೀಕಾರ ಮಾಡ್ತೇವೆ. ನಾವು ಒಂದು ಈ ಏನೋ ಹೋರಾಟ ಅಂತ ಇದ್ರೆ ನಮಗೆ ನ್ಯಾಯ ಸಿಗಬೇಕು, ಆ ದೃಷ್ಟಿಯಲ್ಲಿ ಮಾತ್ರ ಹೋಗ್ತಾ ಇದೀವಿ. ನಮ್ಗೆ ದಂಧೆ ಖಂಡಿತ ಅಲ್ಲ.
ಹ್ಮ್ ಅಲ್ಲ ಸರ್, ಈಗ ಇವರು ಕೋಮುವಾದದ ಭಾಷಣಗಳನ್ನ ಮಾಡ್ತಾರೆ ಅಂತಕ್ಕಂಥದ್ದು ಆರೋಪ ಕೇಳಿ ಬರ್ತಾ ಇದೆ. ಯಾರು ಚಕ್ರವರ್ತಿ ಸೂಲಿಬೆಲೆ ಅವರಾಗ್ಬೋದು, ಪುನೀತ್ ಕೆರೆಹಳ್ಳಿ ಆಗ್ಬೋದು. ಸೊ ಇಂಥವ್ರಿಗೆ ಯಾಕೆ ಒಂದು ಗಡಿಪಾರು, ಇನ್ನೊಂದು ಮತ್ತೊಂದು ಇವಕ್ಕೆಲ್ಲ
ಮೇಲೆ ಹೋದ್ಮೇಲೆ ಎಲ್ಲರೂ ಅಡ್ಜಸ್ಟ್ಮೆಂಟ್ ರೀ.
ಹಾ ಹಾ
ಈಗ ನೋಡಿ, ಈಗ ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿ ಯಾರು? ಡಿ ಕೆ ಶಿವಕುಮಾರ್.
ಹ್ಮ್
ಆ ಡಿ ಕೆ ಶಿವಕುಮಾರ್ ಬಂದು ಏನ್ ಹೇಳಿದ್ರು? ರಕ್ಷ ನಿಮ್ಮ ರಕ್ಷಣೆಗೆ ನಾವಿದ್ದೇವೆ ಶ್ರೀಗಳೇ ಅಂತ ಹೇಳ್ಬಿಟ್ರು.
ಹ್ಮ್ ಹ್ಮ್
ಆ ಸಬ್ಸ್ಕ್ರೈಬ್ ಆಗಿ ಹೋದ್ರು ಅವರು. ಆ ಈಗ ಇವು ಮತ್ತೆ ಅದೇ ಇವ್ರಿಗೆ ರಕ್ಷಣೆ ಕೊಡಕ್ ಬಂದಂತವನು ಇದೇ ಇವರೇ ಪ್ರಖ್ಯಾತ ವಿಖ್ಯಾತ ಇವರು ಇಬ್ರು ಬಂದಿದ್ರು.
ಹ್ಮ್ ಹ್ಮ್
ಸೊ ಮೇಲ್ಗಡೆ ಹೋದಂಗೆ ಎಲ್ they all become one. ಆ ಇವರು ಶ್ರೀ ಇವರು ನಕಲಿ ದೇವಮಾನವನ ರಕ್ಷಣೆ ಅಂತ ಬಂದಾಗ ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ.
ಹೌದು.
ಇಲ್ಲಿ ಹೊರಗಡೆ ಇಷ್ಟೇ ಇವರು ಕೋಮುವಾದಿಗಳು, ಇವರು ಪ್ರಗತಿಪರ ನಾಯಕ, ಸೆಕ್ಯುಲರ್ ನಾಯಕ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್, ಇವರು ಬಿಜೆಪಿ ಸಂಘ ಪರಿವಾರ.
ಹ್ಮ್ ಹ್ಮ್
ಮೇಲ್ಗಡೆ ಇವನ ಈ ನಕಲಿ ದೇವಮಾನವನ ರಕ್ಷಣೆ ಅಂತ ಬಂದಾಗ ಎಲ್ಲಾ ಸಿದ್ಧಾಂತಗಳು ಕರಿಗೆ ಹೋಗ್ಬಿಡ್ತವೆ, they become one.
ಹ್ಮ್ ಹ್ಮ್ ಹ್ಮ್
ಹಂಗಾಗಿದೆ.
ಎಸ್
ಆದ್ರೆ ಒಂದು ಯಾರ್ಯಾರು ಇವರು ರಕ್ಷಣೆಗೆ ನಿಂತಿದಾರಲ್ಲ, ಅವರು ಗಡಿಪಾರಲ್ಲ, ಅವರು ಜನಮಾನಸದಿಂತರನೇ ದೂರ ಆಗ್ತಾ ಇದ್ದಾರೆ.
ಹ್ಮ್ ಹೌದು.
ನ್ಯೂಸ್ ರಿಪೋರ್ಟರ್ ನೋಡಿ, ಆನಂತರ ಡಿ ಕೆ ಶಿವಕುಮಾರ್ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ನೋಡಿ. ಈಗ ಜನ ಹೆಂಗ್ ಉಗಿತಾ ಇದ್ದಾರೆ, ಜನರ ಕಣ್ಣಲ್ಲಿ ಖಳನಾಯಕ, ಒಬ್ಬ ಜನನಾಯಕ ಇದ್ದವಂತವ್ರು.
ಹೌದು.
I had a good regards for D K Shivakumar. ಮುಂಚೆ ಎಲ್ಲ ನಾನು ಡಿಬೇಟ್ ಅಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ರು, ಹಿಂಗೆ ಎಲ್ಲ ಹಿಂಗೆ ಅಂತ ಹೇಳಿ. He was my well wisher, ನಾನು ಕೂಡ ಅವ್ರು ವೆಲ್ ವಿಷರ್ ಇದ್ದೆ ಡಿ ಕೆ ಶಿವಕುಮಾರ್.
hmm hmm ಹ್ಮ್ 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 ಹ್ಮ್
ಆದ್ರೆ ಇವತ್ತು ನೋಡಿ, ಯಾವಾಗ ನಿಮ್ಮ ರಕ್ಷಣೆಗೆ ನಿಂದಿರ್ತೇವೆ ಅಂತ ಹೇಳಿ ನಕಲಿ ದೇವಮಾನವನ ರಕ್ಷಣೆಗೆ ನಿಂತ್ಕೋತೀವಿ ಅಂತ ಹೇಳಿದ್ರು, ಅವಾಗಿಂತರ ಇವತ್ತಿನವರೆಗೆ ಅವ್ರದ್ದು ಡೌನ್ಫಾಲ್ ನೋಡಿ ನೀವು.
ಎಸ್.
ಆನಂತರ ಆ ನಕಲಿ ದೇವಮಾನವನ ರಕ್ಷಣೆಗೆ ನಿಂತಂತ ಪತ್ರಕರ್ತರು, ದೊಡ್ಡ ದೊಡ್ಡ ಟಿವಿ ಚಾನೆಲ್ ಗತಿ ಏನಾಯ್ತು? ಹಾ, ಅದರಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಎಲ್ಲರೂ ಕೂಡ.
ಹೌದು.
ಅವ್ರ ಗಡಿ ಜನರ ಭಾವನೆಯಿಂದ ಗಡಿಪಾರಾಗ್ತಾ ಇದ್ದಾರೆ.
ಹ್ಮ್
ಸೊ ಇಂಥ ದೊಡ್ಡ ಪಟ್ಟಿನೇ ಇದೆ.
Yes sir.
ಹ್ಮ್
sir, ಇನ್ನು ಅದೇ ಆ ಕಡೆದಾಗಿ ಏನಾದ್ರೂ ನಮ್ಮ ಅಪ್ಪಿ ತಪ್ಪಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಏನಾದ್ರೂ ಗಡಿಪಾರು ಆಗುವಂಥದ್ದು ಇದಾಯ್ತು ಅಂತಂದ್ರೆ ಏನ್ ಏನೇನೆಲ್ಲ ಆಗ್ಬೋದು? ಆ ಒಂದು ಆ, ಗಡಿಪಾರು ಅನ್ನೋದನ್ನ ಹಿಂಪಡೆಯೋದಕ್ಕೆ ತಾವು ಏನಾದ್ರೂ ಪ್ರಿಕಾಷನ್ಸ್ ಏನಾದ್ರೂ ತಗೊಂತಾ ಇದ್ದೀರಾ?
ನಾನು ಈಗಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಆದೇಶವನ್ನ ಅಂದ್ರೆ ಲಿಸ್ಟೆಡ್ ಮಾಡಿದ್ದಾರೆ, ಮೂವತ್ತಾರು ಜನರಲ್ಲಿ ಲಿಸ್ಟೆಡ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಸರ್.
ನಾನು ಜಿಲ್ಲಾ ವರಿಷ್ಠರಲ್ಲಿ ಮಾನ್ಯ ಡಿ ಸಿ ಅವರಿಗೆ, ಎ ಸಿ ಸಾಹೇಬ್ರಿಗೆ, ಮೇಡಮ್ಗೆ ನಾನು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಆ ಒಂದು ಪ್ರಮಾದ ಮಾಡಬೇಡಿ.
ಹ್ಮ್
ಒಂದ್ ವೇಳೆ ಆಯ್ತು ಅಂತ ಹೇಳಿದ್ರೆ ಅದ್ರ ಚಿತ್ರಣನೇ ಬದಲಾಗಿರ್ತದೆ, ಅದಕ್ಕೆ ಹೊಣೆ ಸರ್ಕಾರನೇ ಆಗ್ಬೇಕಾಗ್ತದೆ. ಯಾವಾಗ ಆ ಥರ ಒಂದು ಇವರು ನೋಟಿಸ್ ಕಳಿಸಿದ್ರೆ ಅವಾಗ ನಾವು ಪ್ರತಿಕ್ರಿಯೆಯನ್ನು ಕೊಡ್ತೀವಿ.
ಖಂಡಿತವಾಗಿ.